ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂವತ್ತೊಂಬತ್ತನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಇಂಪರೇಟಿವ್ ಸೆಂಟೆನ್ಸಸ್ ಅಂದರೆ ಏನು ಹಾಗೂ ಇವುಗಳ ನಿಯಮಗಳು ಏನು ಅನ್ನೋದನ್ನು ಕಲಿಯೋಣ, ಸರಿನಾ? ಇಂಪರೇಟಿವ್ಸ್ ಅಥವಾ ಇಂಪರೇಟಿವ್ ಸೆಂಟೆನ್ಸಸ್ ಅನ್ನು ನಾವು ಇನ್ನೊಬ್ಬರಿಗೆ ಆದೇಶವನ್ನು ಕೊಡಲಿಕ್ಕೆ ಅಥವಾ ಸೂಚನೆಯನ್ನು ಕೊಡಲಿಕ್ಕೆ ಅಥವಾ ಸಲಹೆಯನ್ನು ಕೊಡಲಿಕ್ಕೆ ಅಥವಾ ಏನಾದರೂ ಒಂದನ್ನು ವಿನಂತಿ ಮಾಡಲಿಕ್ಕೆ ಬಳಸ್ತೇವೆ, ಆಯಿತಾ? ಉದಾಹರಣೆಗೆ ಈ ಎಲ್ಲ ವಾಕ್ಯಗಳು. ಕೀಪ್ ಕ್ವೈಟ್ ಅಂದರೆ ಸುಮ್ಮನಿರಿ ಅಂಥೇಳಿ. ಸ್ಟಾಪ್ ಫೀಡಿಂಗ್ the animals ಅಂದರೆ ಪ್ರಾಣಿಗಳಿಗೆ ತಿನ್ನಿಸುವುದನ್ನು ನಿಲ್ಲಿಸಿ ಅಂಥೇಳಿ. ನೀವು ಮೃಗಾಲಯದಲ್ಲಿ ಇಂಥ ವಾಕ್ಯವನ್ನು ನೋಡಿರ್ಬೋದು. ನೆಕ್ಸ್ಟ್, ಹೆಲ್ಪ್ ಮೀ ಪ್ಲೀಸ್ ಅಂದರೆ ದಯವಿಟ್ಟು ಸಹಾಯ ಮಾಡಿ ಅಂತ. Please pass me the newspaper ಅಂದರೆ ನ್ಯೂಸ್ ಪೇಪರನ್ನು ನನಗೆ ಕೊಡಿ ಅಂತ ಹೇಳಿ. ಡಿಸ್ಕನೆಕ್ಟ್ the power supply ಅಂದರೆ ಪವರ್ ಸಪ್ಲೈಯನ್ನು ಸ್ಥಗಿತಗೊಳಿಸಿ ಅಂತ ಹೇಳಿ. Turn the lever to the right ಅಂದರೆ ಲೆವರನ್ನು ಬಲಕ್ಕೆ ತಿರುಗಿಸಿ ಅಂತ. ಡ್ರೈವ್ ಕೇರ್ಫುಲಿ ಅಂದರೆ ಜಾಗ್ರತೆಯಿಂದ ಗಾಡಿಯನ್ನು ಚಲಾಯಿಸಿ ಅಂತ. ಡ್ರಿಂಕ್ ಲಾಟ್ಸ್ ಆಫ್ ವಾಟರ್ ಅಂದರೆ ತುಂಬ ನೀರನ್ನು ಕುಡಿಯಿರಿ ಅಂತ ಹೇಳಿ, ಆಯಿತಾ? ಈ ಎಲ್ಲ ವಾಕ್ಯಗಳು ಒಂದೇ ಸೂಚನೆಯನ್ನು ಕೊಡ್ತಿದೆ ಅಥವಾ ಆದೇಶವನ್ನು ಕೊಡ್ತಿದೆ ಅಥವಾ ಸಲಹೆಯನ್ನು ಕೊಡ್ತಿದೆ ಅಥವಾ ವಿನಂತಿಯನ್ನು ಮಾಡ್ತಾ ಇದ್ದೇವೆ, ಆಯಿತಾ? ಸೊ ಈ ಎಲ್ಲ ವಾಕ್ಯಗಳಿಗೆ ಇಂಪರೇಟಿವ್ ಸೆಂಟೆನ್ಸಸ್ ಅಂತೇಳಿ ನಾವು ಹೇಳ್ತೇವೆ, ಸರಿನಾ? ಈಗ ಇವುಗಳ ನಿಯಮ ಏನು ಅಥವಾ ಇವಕ್ಕೆ ಸಂಬಂಧಿಸಿದ ನಿಯಮ ಏನುಂಟು ಅದನ್ನು ನೋಡೋಣ, ಆಯಿತಾ? ಇಲ್ಲಿ ಕಮ್ here ಅಂತ ಉಂಟು, ಅಂದರೆ ಇಲ್ಲಿಗೆ ಬಾ ಅಂತ ಹೇಳಿ, ಆಯಿತಾ? ಕಮ್ here ಅಂದರೆ ಇಲ್ಲಿಗೆ ಬಾ ಅಥವಾ ಇಲ್ಲಿಗೆ ಬನ್ನಿ ಅಂತ ಹೇಳಿ. ಈ ವಾಕ್ಯವನ್ನು ನೀವು ನಿಮ್ಮ ಮಗನಿಗೆ ಅಥವಾ ಮಗಳಿಗೆ ಹೇಳ್ತಾ ಇದ್ದೀರಿ ಅಂತೇಳಿ ತಿಳ್ಕೊಳ್ಳಿ, ಆಯಿತಾ? ನೀವು ಒಂದು ಕೋಣೆಯಲ್ಲಿದ್ದೀರಿ, ನಿಮ್ಮ ಮಗ ಅಥವಾ ಮಗಳು ಕೂಡ ಅದೇ ಕೋಣೆಯಲ್ಲಿ ಇದ್ದಾನೆ. ನೀವು ನಿಮ್ಮ ಮಗನ ಹತ್ತಿರ ನೀವು ಇರುವ ಸ್ಥಳಕ್ಕೆ ಅವನನ್ನು ಕರೆಯಲು ಇಲ್ಲಿಗೆ ಬಾ ಅಂತೇಳಿ ಹೇಳ್ತೀರಿ ಅಂತೇಳಿ ತಿಳ್ಕೊಳ್ಳಿ, ಆಯಿತಾ? ಈ ಕಮ್ here ಅನ್ನುವ ಸೆಂಟೆನ್ಸ್ ಇಂಪರೇಟಿವ್ ಸೆಂಟೆನ್ಸ್, ಆಯಿತಾ? ಇಲ್ಲಿಗೆ ಬಾ ಅಂತ ನೀವು ಹೇಳ್ತಿರಲ್ವಾ, ಇದು ಇಂಪರೇಟಿವ್ ಸೆಂಟೆನ್ಸ್. ಈಗ ನನಗೆ ನೀವು ಈ ವಾಕ್ಯದಲ್ಲಿ ಸಬ್ಜೆಕ್ಟ್ ಯಾವುದುಂಟು ಅಂತ ಹೇಳಿ. ಕಮ್ here ಅಂತ ವಾಕ್ಯ ಉಂಟಲ್ಲ, ಕಮ್ here ಅನ್ನುವ ವಾಕ್ಯದಲ್ಲಿ ಸಬ್ಜೆಕ್ಟ್ ಯಾವುದುಂಟು ಅಂತ ಹೇಳಿ.
ಯಾವುದು ಇಲ್ಲದೆ ಇರುವ ಹಾಗೆ ಅನ್ನಿಸ್ತದೆ ಅಲ್ವಾ? ಆದರೆ ನಿಜವಾಗಿಯೂ ಈ ವಾಕ್ಯ ಉಂಟಲ್ಲ, ಈ ರೀತಿ, ನೀನು ಇಲ್ಲಿಗೆ ಬಾ ಅಂತ. ನೀವು ನಿಮ್ಮ ಮಗನಿಗೆ ನೀನು ಇಲ್ಲಿಗೆ ಬಾ ಅಂತ ಹೇಳುವ ಬದಲು ಇಲ್ಲಿಗೆ ಬಾ ಅಂತೇಳಿ ಹೇಳ್ತೀರಿ ಅಲ್ವಾ? ನೀನು ಅನ್ನುವ ಪದ ಇದ್ರೂ ಕೂಡ ನೀವು ಅದನ್ನು ಹೇಳುವುದಿಲ್ಲ, ನೀವು ಇದೇ ರೀತಿ ಹೇಳ್ತೀರಿ ಅಲ್ವಾ? ನೀನು ಅನ್ನುವ ಪದ ಇರ್ತದೆ ಹಾಗೂ ಇದೇ ಪದ ಈ ವಾಕ್ಯದ ಸಬ್ಜೆಕ್ಟ್. ಯಾವ ವಾಕ್ಯದ ಸಬ್ಜೆಕ್ಟ್? ಈ ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ನಿಜವಾಗಿಯೂ ಈ ವಾಕ್ಯ ಈ ಥರ, you come here ಅಂತ ಹೇಳಿ. ಆದರೆ ಯು ಅನ್ನು ನಾವು ಹೇಳುವುದಿಲ್ಲ, ನಾವು ಬರೀ ಕಮ್ here ಅಂತೇಳಿ ಹೇಳ್ತೇವೆ. ಆದರೆ ಯು ಅನ್ನುವ ಪದ ಅಲ್ಲಿ ಇರ್ತದೆ, ಮರೆಯಾಗಿ ಇರ್ತದೆ. ಆದ್ರಿಂದ ಈ ವಾಕ್ಯದ ಸಬ್ಜೆಕ್ಟ್ you. ಆಯ್ತಾ? ಯಾಕಂದ್ರೆ ಇಲ್ಲಿನ ಕ್ರಿಯೆ ಬರುವುದು, ಯಾರು ಬರುವುದು? ನೀನು ಬರುವುದು. ಕ್ರಿಯೆಯನ್ನು ಮಾಡುವುದು ಯಾರು? ನೀನು. ಹಾಗಾಗಿ ನೀನು ಅನ್ನುವ ಪದ, ಯು ಅನ್ನುವ ಪದ ಈ ವಾಕ್ಯದ ಸಬ್ಜೆಕ್ಟ್. ಸರಿನಾ? ಇನ್ನೊಂದು ಉದಾಹರಣೆ, ಡ್ರೈವ್ the car, ಕಾರನ್ನು ಚಲಾಯಿಸು ಅಂತ ಹೇಳಿ. ಈ ವಾಕ್ಯವನ್ನು ನೀವು ನಿಮ್ಮ ಫ್ರೆಂಡಿಗೆ ಹೇಳ್ತಾ ಇದ್ದೀರಿ ಅಂತೇಳಿ ತಿಳ್ಕೊಳ್ಳಿ. ಆಯ್ತಾ? ನೀವು ನಿಮ್ಮ ಫ್ರೆಂಡ್ ಎಲ್ಲೋ ಹೋಗ್ಬೇಕಂತೇಳಿ ತಿಳ್ಕೊಂಡಿದ್ದೀರಿ, ನೀವು ಅವನಿಗೆ ಕಾರನ್ನು ಚಲಾಯಿಸು ಅಂತೇಳಿ ಹೇಳ್ತಾ ಇದ್ದೀರಿ. ಈ ವಾಕ್ಯ ನಿಜವಾಗಿಯೂ ಈ ರೀತಿ, ನೀನು ಕಾರನ್ನು ಚಲಾಯಿಸು ಅಂಥೇಳಿ. ಆದರೆ ನಾವು ಮಾತನಾಡುವಾಗ ನೀನು ಕಾರನ್ನು ಚಲಾಯಿಸು ಅಂತ ಹೇಳಿ ಮತ್ತೊಬ್ಬರಿಗೆ ಹೇಳುವುದಿಲ್ಲ ಅಲ್ವಾ? ನೀವು ಕೂಡ ನಿಮ್ಮ ಫ್ರೆಂಡಿಗೆ ನೀನು ಕಾರನ್ನು ಚಲಾಯಿಸು ಅಂತ ಹೇಳುವುದಿಲ್ಲ. ನೀವೇನು ಹೇಳ್ತೀರಿ? ಕಾರನ್ನು ಚಲಾಯಿಸು ಅಂತ ಹೇಳ್ತೀರಿ ಅಷ್ಟೇ. ಅವನಿಗೆ ಅರ್ಥ ಆಗ್ತದೆ ನೀವು ಅವನಿಗೇ ಹೇಳ್ತಾ ಇದ್ದೀರಿ ಅಂತ ಹೇಳಿ ಅಲ್ವಾ? ಸೊ ಈ ಪದ, ನೀನು ಅನ್ನುವ ಪದ, ಯು ಅನ್ನುವ ಪದ ಮರೆಯಾಗಿ ಇಲ್ಲಿ ಇರ್ತದೆ. ಹಾಗೂ ಇದೇ ಯು ಈ ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ಇನ್ನೊಂದು ಉದಾಹರಣೆ, ಬ್ರಿಂಗ್ it here, ಅದನ್ನು ಇಲ್ಲಿಗೆ ತಾ ಅಂತುಂಟು ಅಥವಾ ತೆಗೆದುಕೊಂಡು ಬಾ ಅಂತ ಹೇಳಿ. ಈ ವಾಕ್ಯವನ್ನು ನೀವು ನಿಮ್ಮ ಮಗನ ಹತ್ತಿರ ಹೇಳ್ತಾ ಇದ್ದೀರಿ ಅಂತ ಹೇಳಿ ತಿಳ್ಕೊಳ್ಳಿ.
ಈ ವಾಕ್ಯ ನಿಜವಾಗಿಯೂ ಈ ರೀತಿ, ನೀನು ಅದನ್ನು ಇಲ್ಲಿಗೆ ತಾ ಅಂತ ಹೇಳಿ. ಆದರೆ ಮಾತನಾಡುವಾಗ ನೀನು ಅನ್ನುವ ಪದವನ್ನು ಬಿಟ್ಟು ನೀವು ನಿಮ್ಮ ಮಗನ ಹತ್ತಿರ ಅದನ್ನು ಇಲ್ಲಿಗೆ ತಾ ಅಂತೇಳಿ ಹೇಳ್ತೀರಿ. ನೀವು ಅದನ್ನು ಇಲ್ಲಿಗೆ ತಾ ಅಂತೇಳಿ ಹೇಳಿದಾಗ ನಿಮ್ಮ ಮಗನಿಗೆ ಗೊತ್ತಾಗ್ತದೆ ನೀವು ಅವನಿಗೇ ಹೇಳ್ತಾ ಇದ್ದೀರಿ ಅಂತ ಹೇಳಿ. ನೀನು ಅನ್ನುವುದು ಹೇಳಬೇಕಾಗಿ ಬರುವುದಿಲ್ಲ ಅಲ್ವಾ? ಅದಕ್ಕೆ ನಾವು ಈ ಪದವನ್ನು ಬಿಡ್ತೇವೆ. ಇದನ್ನು ಬಿಟ್ಟರೂ ಕೂಡ ಈ ವಾಕ್ಯದಲ್ಲಿ ಅದು ಮರೆಯಾಗಿ ಇರ್ತದೆ ಹಾಗೂ ಅದೇ ವಾಕ್ಯದ ಸಬ್ಜೆಕ್ಟ್ ಆಗಿರ್ತದೆ. ಆದ್ದರಿಂದ ಯು ಅನ್ನುವ ಪದವು ಈ ವಾಕ್ಯದ ಸಬ್ಜೆಕ್ಟ್. ಸರಿನಾ? ಇನ್ನೊಂದು ಉದಾಹರಣೆ, don't eat it ಅಂದರೆ ಅದನ್ನು ತಿನ್ನಬೇಡಿ ಅಂಥೇಳಿ. ಇದು ಕೂಡ ಹಾಗೆ. ಇದನ್ನು ಕೂಡ ನೀವು ನಿಮ್ಮ ಮಗುವಿಗೆ ಹೇಳ್ತಾ ಇದ್ದೀರಿ ಅಂತೇಳಿ ತಿಳ್ಕೊಳ್ಳಿ. ನಿಮ್ಮ ಮಗು ಆಡ್ತಾ ಇದೆ, ನೆಲದಲ್ಲಿ ಬಿದ್ದ ಯಾವುದೋ ಒಂದು ಕಸವನ್ನು ಬಾಯಿಗೆ ಹಾಕ್ಕೊಳ್ತಾ ಉಂಟು ಅಂತ ತಿಳ್ಕೊಳ್ಳಿ. ಆವಾಗ ನೀವು ಹೇಳ್ತೀರಿ ಅದನ್ನು ತಿನ್ನಬೇಡ ಅಂತೇಳಿ ಹೇಳ್ತೀರಿ ಅಂತ ಮಾಡಿ. ಅದನ್ನು ತಿನ್ನಬೇಡ, don't eat it ಅಂತೇಳಿ ಹೇಳ್ತೀರಿ ಅಂತ ಮಾಡಿ. ನಿಜವಾಗಿಯೂ ಆ ವಾಕ್ಯ ನೀನು ಅದನ್ನು ತಿನ್ನಬೇಡ ಅಂತ ಆಯಿತಾ? ನೀನು ಅದನ್ನು ತಿನ್ನಬೇಡ. ಆದರೆ ನೀನು ಅನ್ನುವ ಪದವನ್ನು ಬಿಟ್ಟು ನಾವು ಹೇಳ್ತೇವೆ. ಹೇಳಿದಾಗ ಆ ಮಗುವಿಗೂ ಕೂಡ ಗೊತ್ತಾಗ್ತದೆ ನೀವು ಅದಕ್ಕೆ ಹೇಳ್ತಾ ಇದ್ದೀರಿ ಅಂತ ಹೇಳಿ ಅಲ್ವಾ? ಸೊ ನೀನು ಅಥವಾ ನೀವು ಅನ್ನುವ ಪದ ಮರೆಯಾಗಿ ಇಲ್ಲಿ ಇರ್ತದೆ ಹಾಗೂ ಅದೇ ಈ ವಾಕ್ಯದ ಸಬ್ಜೆಕ್ಟ್ ಆಗಿರ್ತದೆ. ಸರಿನಾ? ಸೊ ಈ ವಾಕ್ಯದ ಸಬ್ಜೆಕ್ಟ್ you, ಈ ವಾಕ್ಯದ ಸಬ್ಜೆಕ್ಟ್ you, you, you. ಅರ್ಥ ಆಯ್ತಾ? ಸರಿ, ನೆಕ್ಸ್ಟ್ ನೋಡೋಣ. ಕನ್ನಡದಲ್ಲಿ ಸರ್ವನಾಮ ಅಂದರೆ ಪ್ರೋನೌನ್ ಅಥವಾ ನಾಮಪದ ನೌನ್ ಬಂದು ಕ್ರಿಯಾಪದ ಬಂದರೆ ಇಂಗ್ಲೀಷ್ನಲ್ಲಿ ಅದು ಈ ರೀತಿ ಬರ್ತದೆ. ವರ್ಬ್ ಆದಮೇಲೆ ಒಂದೇ ನೌನ್ ಒಂದೇ ಪ್ರೋನೌನ್ ಬರ್ತದೆ. ಕನ್ನಡದಲ್ಲಿ ಈ ರೀತಿ ಬರ್ತದೆ, ಇದು ಇಂಗ್ಲೀಷ್ನಲ್ಲಿ ಈ ರೀತಿ ಬರ್ತದೆ. ಕನ್ನಡದಲ್ಲಿ ಈ ರೀತಿ ಬಂದಾಗ ಸರ್ವನಾಮಕ್ಕೆ ಅಥವಾ ನಾಮಪದಕ್ಕೆ ಗೆ ಅಥವಾ ನು ಅನ್ನುವುದು ಸೇರ್ಕೊಳ್ತದೆ. ಆಯಿತಾ? ಈಗ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ನಾನು ಏನು ಹೇಳಬೇಕು ಅಂತಿದ್ದೇನೆ ಅದನ್ನು ಹೇಳ್ತೇನೆ, ಆಯಿತಾ? ರಶ್ಮಿಗೆ ಹೇಳಿ ಅಂತ ಉಂಟು ಇಲ್ಲಿ. ರಶ್ಮಿಗೆ ಹೇಳಿ, ಯಾವುದೋ ಒಂದು ಸುದ್ದಿಯನ್ನು ರಶ್ಮಿಗೆ ಹೇಳಿ ಅಂತೇಳಿ ಇರುವಂತಹ ವಾಕ್ಯ. ಇಲ್ಲಿ ರಶ್ಮಿ ಅನ್ನುವುದು ನಾಮಪದ. ರಶ್ಮಿಯ ಜೊತೆ ಗೆ ಸೇರ್ಕೊಂಡಿದೆ, ಗೆ, ಆಯಿತಾ? ಅದಾದಮೇಲೆ ಹೇಳಿ ಅನ್ನುವಂತಹ ಕ್ರಿಯಾಪದ ಬಂದಿದೆ. ಸೊ ಇಲ್ಲಿ ನಾಮಪದ, ಗೆ ಕ್ರಿಯಾಪದ ಹೇಳಿ ಬಂದಿದೆ, ಆಯ್ತಾ? ಇದನ್ನು ನಾವು ಬಿಡಿಸೋಣ. ರಶ್ಮಿಗೆ ಅನ್ನೋದಕ್ಕೆ ಟು ರಶ್ಮಿ ಅಂತೇಳಿ ಹೇಳ್ತೇವೆ ಅಲ್ವಾ ಇಂಗ್ಲಿಷ್ನಲ್ಲಿ. ನಿಮಗೆ ಗೊತ್ತುಂಟು ಗೆ ಬಂದಾಗ ಟು ಬರ್ತದೆ ಅಂತ ಹೇಳಿ ಅಲ್ವಾ? ಹೇಳಿ ಅಥವಾ ಹೇಳು ಅನ್ನೋದಕ್ಕೆ ನಾವು ಟೆಲ್ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಹೇಳ್ತೇವೆ, ಸರಿನಾ? ರಶ್ಮಿಗೆ ಹೇಳಿ ಅಂತೇಳಿ ಹೇಳಲಿಕ್ಕೆ ನೀವು ಟು ರಶ್ಮಿ ಟೆಲ್, ರಶ್ಮಿಗೆ ಟು ರಶ್ಮಿ ಟು ರಶ್ಮಿ ಹೇಳಿ ಅಂತ ಹೇಳಲಿಕ್ಕೆ ಟೆಲ್ ಟೆಲ್ ಅಂತ ಹೇಳಿ ಈ ರೀತಿ ಬಳಸಲಿಕ್ಕಿಲ್ಲ. ಈ ಸ್ಟ್ರಕ್ಚರ್ ಏನಾಗಬೇಕು ಅಂದರೆ ಈ ರೀತಿ ಆಗಬೇಕು. ಮೊದಲು ವರ್ಬ್ ಬರಬೇಕು, ಆಮೇಲೆ ನೌನ್ ಅಥವಾ ಪ್ರೋನೌನ್ ಬರಬೇಕು. ಇಲ್ಲಿ ರಶ್ಮಿ ಮೊದಲು ವರ್ಬ್ ಬಂತು, ಆಮೇಲೆ ಟು ರಶ್ಮಿ ಬಂತು, ಆಯಿತಾ? ನೀವು ಟು ರಶ್ಮಿ ಟೆಲ್ ಅಂತ ಹೇಳಬಾರ್ದು, ಟೆಲ್ ಟು ರಶ್ಮಿ ಅಂತ ಹೇಳಬೇಕು. ಆದರೆ ಇಲ್ಲಿ ಕೂಡ ಒಂದು ನಿಯಮ ಉಂಟು, ಆಯಿತಾ? ನೀವು ಕ್ರಿಯಾಪದ ಬಂದು ಒಂದು ನಾಮಪದ ಅಥವಾ ಸರ್ವನಾಮ ಬಂದಾಗ ಅದರ ಎರಡರ ಮಧ್ಯ ಏನನ್ನು ಹಾಕಬಾರ್ದು. ಗೆ ಅನ್ನೋದಕ್ಕೆ ಇರುವಂಥದ್ದು ಟು ಅಲ್ವಾ? ಈ ಟೂ ಅನ್ನು ಬಿಟ್ಟು ನೀವು ಇಂಗ್ಲೀಷ್ನಲ್ಲಿ ಹೇಳಬೇಕು. ಸೊ ಟೆಲ್ ರಶ್ಮಿ ಅಂತ ಹೇಳಬೇಕು. ಟೆಲ್ ರಶ್ಮಿ ಅಂದರೆ ರಶ್ಮಿಗೆ ಹೇಳಿ ಅಂತ ಅರ್ಥ. ಅಂದರೆ ಈ ಟೂಗೆ ಇರುವಂಥ ಗೇಯನ್ನು ನೀವು ಬಿಟ್ಟು ಬಿಡಬೇಕು, ಆಯಿತಾ? ಗೆ ಇಲ್ಲ ಅಂಥೇಳಿ ತಿಳ್ಕೊಳ್ಬೇಕು. ಇಂಗ್ಲೀಷ್ನಲ್ಲಿ ನಾವು ಟೂ ಅನ್ನು ಬಳಸುವುದಿಲ್ಲ. ರಶ್ಮಿಗೆ ಹೇಳಿ ಅಂತ ಹೇಳಲಿಕ್ಕೆ ಟೆಲ್ ರಶ್ಮಿ ಅಂತೇಳಿ ಹೇಳ್ತೇವೆ. ಅರ್ಥ ಮಾಡ್ಕೊಳ್ಳಿ, ಹೀಗೇ ಬರಬೇಕದು. ಹೀಗೆ ಬಂದಾಗ ಮಾತ್ರ, ಬೇರೆ ಪದಗಳಿರಬಾರ್ದು, ಆಯಿತಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ. ನನ್ನನ್ನು ಕ್ಷಮಿಸಿ ಅಂತುಂಟು. ನನ್ನನ್ನು ಕ್ಷಮಿಸಿ. ನನ್ನನ್ನು ಅಂದರೆ ಮೀ, ನನ್ನನ್ನು ಅಂದರೆ ಮೀ, ಕ್ಷಮಿಸಿ ಅಂದರೆ ಫಾರ್ಗಿವ್. ಇಲ್ಲಿ ನನ್ನನ್ನು ಯಾಕೆ ಮೀ ಅಂದರೆ ನನ್ನನ್ನು ಅನ್ನುವಂಥದ್ದು ಆಬ್ಜೆಕ್ಟ್ನ ಜಾಗದಲ್ಲಿದೆ. ಸಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಈ ವಾಕ್ಯ ನಿಜವಾಗಿಯೂ ಏನಂದರೆ ನೀವು ನನ್ನನ್ನು ಕ್ಷಮಿಸಿ ಅಂತ ಹೇಳಿ. ನೀವು ಅನ್ನುವ ಪದ ಮರೆಯಾಗಿದೆ, ಈಗಷ್ಟೇ ಹೇಳ್ಕೊಟ್ಟೆ ಅಲ್ಲ. ನೀವು ಅನ್ನುವಂತಹ ಪದ ಈ ವಾಕ್ಯದ ಸಬ್ಜೆಕ್ಟ್.
ನನ್ನನ್ನು ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್. ನಾನು ಅಥವಾ ನನ್ನನ್ನು ಅಂತ ಬಂದಾಗ ಆಬ್ಜೆಕ್ಟ್ನ ಜಾಗದಲ್ಲಿ ನಾವು ಮೀಯನ್ನು ಬಳಸ್ತೇವೆ ಅಂತ ನಾನು ಹೇಳಿದ್ದೇನೆ ಅಲ್ವಾ? ಐ ಬಳಸುವುದಿಲ್ಲ ಇಲ್ಲಿ, ಮೀಯನ್ನು ಬಳಸ್ತೇವೆ. ಸೊ ನನ್ನನ್ನು ಅನ್ನುವುದಕ್ಕಿರುವಂತಹ ಪದ ಮೀ. ಕ್ಷಮಿಸಿ ಅಂತ ಹೇಳಲಿಕ್ಕಿರುವಂತಹ ಪದ ಫರ್ಗಿವ್. ಇಲ್ಲಿ ಮೀ ಅಂದರೆ ನನ್ನನ್ನು ಅಲ್ಲ, ನಾನು, ಆಯಿತಾ? ನನ್ನನ್ನು ಉಂಟು, ಬಟ್ ನಾನು ಅಂತ ಹೇಳಲಿಕ್ಕಿರುವಂತಹ ಪದ ಮೀ. ಈಗ ನೀವು ಫರ್ಗಿವ್ ಮೀ ಅಂತೇಳಿ ಹೇಳಿದರೆ ನನ್ನನ್ನು ಕ್ಷಮಿಸಿ ಅನ್ನುವ ಅರ್ಥ ಇಂಗ್ಲೀಷ್ನಲ್ಲಿ ಸಿಕ್ಕಿದಾಗ ಆಗ್ತದೆ. ನೋಡಿ, ನನ್ನನ್ನು, ಈ ನು ಉಂಟಲ್ಲ, ಇದಕ್ಕೆ ಇಂಗ್ಲೀಷ್ನಲ್ಲಿ ಪದ ಇಲ್ಲ. ಇದನ್ನು ನೀವು ಬಿಟ್ಟು ಬಿಡಬೇಕು, ಆಯಿತಾ? ಇದನ್ನು ಬಿಟ್ಟು ನೀವು ವಾಕ್ಯವನ್ನು ರಚಿಸಬೇಕು. ಇಲ್ಲಿ ನೋಡಿ, ಸರ್ವನಾಮ ಅಥವಾ ನಾಮಪದ ಬಂದು ಕ್ರಿಯಾಪದ ಬರಬೇಕು ನಮ್ಮ ಕನ್ನಡದಲ್ಲಿ. ಇಲ್ಲಿ ಸರ್ವನಾಮ ಬಂದಿದೆ, ನಾನು ಅನ್ನುವಂಥದ್ದು, ಕ್ರಿಯಾಪದ ಬಂದಿದೆ, ಕ್ಷಮಿಸಿ ಅನ್ನುವಂಥದ್ದು ಅಲ್ವಾ? ಈ ರೀತಿ ಬಂದಾಗ ಕನ್ನಡದಲ್ಲಿ ನು ಅಥವಾ ಗೆ ಇದ್ದರೆ ಮಧ್ಯದಲ್ಲಿ ಅದನ್ನು ಬಿಟ್ಟು ಬಿಡ್ತೇವೆ. ಬಿಟ್ಟು ಇಂಗ್ಲೀಷ್ನಲ್ಲಿ ಮೊದಲು ವರ್ಬ್ ಬರ್ತದೆ, ವರ್ಬ್, ಆಮೇಲೆ ನೌನ್ ಅಥವಾ ಪ್ರೋನೌನ್ ಬರ್ತದೆ. ಇಲ್ಲಿ ಪ್ರೋನೌನ್ ಬಂದಿದೆ, ಆಬ್ಜೆಕ್ಟ್ ಪ್ರೋನೌನ್. ಹಾಗೂ ಈ ನು ಉಂಟಲ್ಲ, ಇದಕ್ಕೆ ಏನನ್ನು ನಾವು ಇಂಗ್ಲೀಷ್ನಲ್ಲಿ ಬಳಸಲಿಲ್ಲ, ಸರಿನಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ. ಅವನನ್ನು ಕರೆಯಿರಿ ಅಂತ ಉಂಟು. ಅವನನ್ನು ಕರೆಯಿರಿ, ಅವನು ಸರ್ವನಾಮ, ಕರೆ ಕ್ರಿಯಾಪದ, ಆಯ್ತಾ? ಅವನನ್ನು ಅಂತ ಹೇಳಲಿಕ್ಕೆ ಹಿಮ್ ಅಂತೇಳಿ ಹೇಳ್ತೇವೆ. ಹಿಮ್ ಅಂದರೆ ಅವನು, ಆದರೆ ಅವನು ಅನ್ನುವಂಥದ್ದು ಆಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ ಅಲ್ವಾ? ನೀವು ಅವನನ್ನು ಕರೆಯಿರಿ, ನೀವು ಸಬ್ಜೆಕ್ಟ್, ಅವನು ಆಬ್ಜೆಕ್ಟ್. ಅವನು ಅಂತ ಹೇಳಲಿಕ್ಕೆ ಹಿಮ್ಮನ್ನು ಬಳಸ್ತೇವೆ, ಯಾಕಂದರೆ ಆಬ್ಜೆಕ್ಟ್ನ ಜಾಗದಲ್ಲಿದೆ. ಕರೆಯಿರಿ, ಕಾಲ್. ಇನ್ನೂ ಉಂಟಲ್ಲ, ಇದಕ್ಕೆ ಯಾವ ಪದವು ಇಂಗ್ಲೀಷ್ನಲ್ಲಿ ಇಲ್ಲ, ಆಯಿತಾ? ಸೊ ಇಂಗ್ಲೀಷ್ನಲ್ಲಿ ನಾವು ಕಾಲ್ ಹಿಮ್ ಅಂತೇಳಿ ಹೇಳ್ತೇವೆ, ಅಂದರೆ ಅವನನ್ನು ಕರೆಯಿರಿ ಅಂತ ಹೇಳಿ. ಇಂಗ್ಲೀಷ್ನ ಸ್ಟ್ರಕ್ಚರ್ ನೋಡಿ, ಮೊದಲು ವರ್ಬ್ ಬಂತು, ಆಮೇಲೆ ಪ್ರೋನೌನ್ ಬಂತು. ಮೊದಲು ವರ್ಬ್, ಆಮೇಲೆ ಪ್ರೋನೌನ್.
ಸರಿನಾ? ಸರಿ, ಇನ್ನೊಂದು ಉದಾಹರಣೆ. ಅವಳಿಗೆ ಕೊಡು. ಅವಳಿಗೆ ಕೊಡು. ಅವಳು ಸರ್ವನಾಮ, ಕೊಡು ಕ್ರಿಯಾಪದ, ಮಧ್ಯೆ ಏನುಂಟು? ಗೆ ಉಂಟು, ಆಯ್ತಾ? ಮಧ್ಯ ಗೆ. ಅವಳಿಗೆ ಟು ಹರ್, ಅವಳಿಗೆ ಟು ಹರ್, ಕೊಡು ಗಿವ್, ಆಯ್ತಾ? ಕೊಡು ಅಂದರೆ ಗಿವ್. ಈಗ ನೀವು ಗಿವ್ ಟು ಹರ್ ಅಂತ ಅವಳಿಗೆ ಕೊಡು ಅಂತ ಹೇಳಬಾರ್ದು. ನೀವೇನು ಹೇಳಬೇಕು? ಗಿವ್ ಹರ್ ಅಂತ ಹೇಳಬೇಕು. ಈ ಗೆ ಅನ್ನೋದಕ್ಕೆ ಇರುವಂಥ ಟೂ ಅನ್ನು ಬಳಸಬಾರ್ದು, ಆಯ್ತಾ? ಯಾವಾಗ ಯಾವಾಗ ಸರ್ವನಾಮ ಅಥವಾ ನಾಮಪದ ಬಂದು ಕ್ರಿಯಾಪದ ಬರ್ತದೋ ಆವಾಗ ಗಿವ್ ಟು ಹರ್ ಅಂದರೆ ಅವಳಿಗೆ ಕೊಡು ಅಂತ ಹೇಳಬಾರ್ದು. ನೀವು ಗಿವ್ ಹರ್ ಅಂತ ಹೇಳಬೇಕು. ಟೂ ಅನ್ನು ಗೆಯನ್ನು ಬಿಟ್ಟು ಬಿಟ್ಟು ವಾಕ್ಯವನ್ನು ರಚಿಸಬೇಕು. ಅರ್ಥ ಆಯ್ತಾ? ಸರಿ, ಈಗ ನಾನು ಹೇಳಿಕೊಟ್ಟಂತಹ ನಿಯಮ ಎಲ್ಲ ಸಮಯದಲ್ಲೂ ಅನ್ವಯ ಆಗುವುದಿಲ್ಲ. ಇಲ್ಲೊಂದು ಉದಾಹರಣೆ ನೋಡಿ. ಮಾರುಕಟ್ಟೆಗೆ ಹೋಗುವಂತುಂಟು. ಮಾರುಕಟ್ಟೆ ಅಂದರೆ ಮಾರ್ಕೆಟ್, ನಾಮಪದ. ಹೋಗು ಅಂದರೆ ಕ್ರಿಯಾಪದ, ಮಧ್ಯ ಗೆ ಉಂಟು ಅಲ್ವಾ? ಇದನ್ನು ಬಿಡಿಸೋಣ. ಮಾರುಕಟ್ಟೆಗೆ ಅನ್ನೋದಕ್ಕೆ ಟು the market ಅಂತೇಳಿ ಹೇಳ್ತೇವೆ. ಹೋಗು ಅಂತ ಹೇಳಲಿಕ್ಕೆ ಗೋ ಅಂತೇಳಿ ಹೇಳ್ತೇವೆ. ಈಗ ಎರಡನ್ನು ಒಟ್ಟು ಸೇರಿಸಿದಾಗ ಗೋ ಟು the market ಅಂತ ಆಗ್ತದೆ. Go verb, to the market ಇಲ್ಲಿ ನೌನ್ ಬಂತು, ನೌನ್ ಜೊತೆ ಟು ಕೂಡ ಬಂತು ಅಲ್ವಾ? ಇಲ್ಲಿ ನಾವು ಟು ಬಿಟ್ಟು ವಾಕ್ಯವನ್ನು ರಚಿಸುವುದಿಲ್ಲ. ಗೋ the market ಅಂತ ಹೇಳುವುದಿಲ್ಲ, ಗೋ the market ಅಂತ ಹೇಳುವುದಿಲ್ಲ, ಆಯ್ತಾ? ಗೋ ಟು the market ಅಂತೇಳಿ ಹೇಳ್ತೇವೆ. ಮಾರುಕಟ್ಟೆಗೆ ಹೋಗು ಅಂತೇಳಿ ಅರ್ಥ ಬರಲಿಕ್ಕೆ, ಆಯ್ತಾ? ಇನ್ನೊಂದು ಉದಾಹರಣೆ, ಅಂಗಡಿಗೆ ಬಾ ಅಂತುಂಟು. ಅಂಗಡಿಗೆ ಬಾ, ಅಂಗಡಿಗೆ ಅಂತ ಹೇಳಲಿಕ್ಕೆ ಟು the shop ಅಂತೇಳಿ ಹೇಳ್ತೇವೆ. ಬಾ ಅಂತ ಹೇಳಲಿಕ್ಕೆ ಕಮ್ ಅಂತೇಳಿ ಹೇಳ್ತೇವೆ. ಅಂಗಡಿಗೆ ಬಾ ಅಂತ ಹೇಳಲಿಕ್ಕೆ ಕಮ್ ಟು the shop ಅಂತ ಹೇಳಬೇಕೆ ಹೊರತು ಕಮ್ the shop ಅಂತ ಹೇಳಬಾರ್ದು, ಆಯ್ತಾ? ಇಲ್ಲಿ ನೀವು ಟು ಬಿಡ್ಲಿಕ್ಕಿಲ್ಲ ಗೆ ಅಂತ ಹೇಳಲಿಕ್ಕೆ, ಸರಿನಾ? ಹಾಗಾದರೆ ಯಾವಾಗ ಬಿಡಬೇಕು ಯಾವಾಗ ಬಿಡಬಾರ್ದು ಅಂತ ನೀವು ಯೋಚಿಸಿದರೆ ಅದಕ್ಕೊಂದು ಸಣ್ಣ ಟ್ರಿಕ್ ಉಂಟು ನೋಡಿ. ಯಾವಾಗಾದರೂ ವಾಕ್ಯದಲ್ಲಿ ಮನುಷ್ಯರ ಹೆಸರು ಬಂದರೆ ಅಲ್ಲಿ ನೀವು ಟೂ ಅನ್ನು ಬಿಟ್ಟುಬಿಡಬೇಕು. ನೋಡಿ, ರಶ್ಮಿಗೆ ಹೇಳಿ ಅಥವಾ ಸಹನಾಗೆ ಹೇಳಿ ಅಥವಾ ಕವಿತಾಗೆ ಹೇಳಿ, ಈ ರೀತಿ ಮನುಷ್ಯರ ಹೆಸರು ಬಂದು ಗೆ ಬಂದರೆ ಅಲ್ಲಿ ಗೇಗೆ ನೀವು ಯಾವುದನ್ನು ಉಪಯೋಗಿಸಬೇಡಿ, ಟೂ ಅನ್ನು ಉಪಯೋಗಿಸಬೇಡಿ, ಆಯಿತಾ? ಅಥವಾ ಅವಳಿಗೆ ಕೊಡಿ, ಇವಳಿಗೆ ಕೊಡಿ, ನಮಗೆ ಕೊಡಿ, ಅವರಿಗೆ ಕೊಡಿ ಅಂತ ಮನುಷ್ಯರದ್ದೇ ಬರ್ತದಲ್ಲ. ಈಗ ಅವನು, ಅವಳು, ಅವರು, ನಾವು, ಇದನ್ನೆಲ್ಲ ಯಾರಿಗೆ ಹೇಳ್ತೇವೆ ನಾವು? ಮನುಷ್ಯರಿಗೆ ಹೇಳ್ತೇವಲ್ವಾ? ಸೊ ಮನುಷ್ಯರಿಗೆ ಬಂದಾಗ ಆ ಗೇಗೆ ಇರುವಂಥ ಟೂ ಅನ್ನು ಬಿಟ್ಬಿಡಿ. ಸರಿಯಾ? ಸರಿಯಾ? ಅರ್ಥ ಆಯ್ತಾ? ಸರಿ, ಈಗ ಇದಕ್ಕೊಂದು ಅಪವಾದ ಉಂಟು, ಅದೇನು ನೋಡೋಣ. ಮನೆಗೆ ಹೋಗು ಅಂತ ಉಂಟು. ಮನೆಗೆ ಹೋಗು, ಮನೆಗೆ ಅಂತ ಹೇಳಲಿಕ್ಕೆ ಟು ಹೋಮ್ ಅಂತೇಳಿ ಹೇಳ್ತೇವೆ, ಆಯಿತಾ? ಹೋಗು ಅಂತ ಹೇಳಲಿಕ್ಕೆ ಗೋ ಅಂತ ಹೇಳ್ತೇವೆ. ಆದರೆ ಮನೆಗೆ ಹೋಗು ಅಂತ ಹೇಳಲಿಕ್ಕೆ ನಾವು ಗೋ ಟು ಹೋಮ್ ಅಂತ ಹೇಳೋದಿಲ್ಲ, ಆಯಿತಾ? ನಾವು ಗೋ ಹೋಮ್ ಅಂತೇಳಿ ಹೇಳ್ತೇವೆ. ಇದೊಂದು ಇಂಗ್ಲೀಷ್ನ ವಿಚಿತ್ರವಾದಂತಹ ಒಂದು ನಿಯಮ. ಹೋಮ್ ಬಂದಾಗ ಕೆಲವೊಂದು ನಿಯಮಗಳುಂಟು, ಆಯಿತಾ? ಗೋ ಟು ಹೋಮ್ ಅಂತ ಹೇಳುವುದಿಲ್ಲ, ಗೋ ಹೋಮ್ ಅಂತೇಳಿ ಹೇಳ್ತೇವೆ. ಅಥವಾ ಮನೆಗೆ ಬಾ ಅಂತ ಹೇಳಲಿಕ್ಕೆ ಕಮ್ ಹೋಮ್ ಅಂತೇಳಿ ಹೇಳ್ತೇವೆ, ಕಮ್ ಟು ಹೋಮ್ ಅಂತ ಹೇಳುವುದಿಲ್ಲ, ಆಯಿತಾ? ಸೊ ಇದೊಂದು ನೆನ್ಪಿಟ್ಕೊಳ್ಳಿ ನೀವು. ಮನೆಗೆ ಹೋಗು ಅಂತ ಹೇಳಲಿಕ್ಕೆ ಗೋ ಹೋಮ್ ಅಂತೇಳಿ ಹೇಳ್ತೇವೆ, ಸರಿನಾ? ಸರಿ, ಇನ್ನು ಹಿಯರ್ ಅಂದರೆ ಇಲ್ಲಿ, ದೇರ್ ಅಂದರೆ ಅಲ್ಲಿ. ಹಿಯರ್ ಅಂದರೆ ಇಲ್ಲಿ, ದೇರ್ ಅಂದರೆ ಅಲ್ಲಿ, ಗೊತ್ತುಂಟು ನಿಮಗೆ ಅಲ್ಲ? ಇಲ್ಲಿಗೆ ಅಂತ ಹೇಳಲಿಕ್ಕೆ ಟು here, ಅಲ್ಲಿಗೆ ಅಂತ ಹೇಳಲಿಕ್ಕೆ ಟು there ಅನ್ನು ಬಳಸುವುದಿಲ್ಲ, ಆಯ್ತಾ? ನಾವು ಕಮ್ here ಅಂತ ಹೇಳ್ತೇವೆ, ಇಲ್ಲಿಗೆ ಬಾ ಅಂತ ಹೇಳಲಿಕ್ಕೆ. ಗೋ there ಅಂತೇಳಿ ಹೇಳ್ತೇವೆ, ಅಲ್ಲಿಗೆ ಹೋಗು ಅಂತ ಹೇಳಲಿಕ್ಕೆ. ಇಲ್ಲಿಗೆ ಅಂತ ಹೇಳಲಿಕ್ಕೆ ಟು here ಅನ್ನು ಬಳಸುವುದಿಲ್ಲ. ನಿಜವಾಗಿಯೂ ಇಲ್ಲಿಗೆ ಅಂದರೆ ಟು here, ಅಲ್ಲಿಗೆ ಅಂದರೆ ಟು there. ಗೆ ಬಂದಾಗ ಟು ಬಳಸ್ತೇವೆ ಅನ್ನೋದು ನಿಮ್ಗೆ ಗೊತ್ತುಂಟು ಅಲ್ವಾ? ಆದರೆ ಇಲ್ಲಿಗೆ ಅಂತ ಹೇಳಲಿಕ್ಕೆ ನಾವು ಟು here ಹೇಳುವುದಿಲ್ಲ, ಹಿಯರೇ ಬಳಸ್ತೇವೆ. ಅಲ್ಲಿಗೆ ಅಂತ ಹೇಳಲಿಕ್ಕೆ ಟು there ಅಂತ ಹೇಳುವುದಿಲ್ಲ, ದೇರ್ ಅಂತಲೇ ಹೇಳ್ತೇವೆ. ಆದ್ದರಿಂದ ಹಿಯರ್ ಅಂದರೆ ಇಲ್ಲಿ ಅಂತ ಆಗ್ತದೆ, ಇಲ್ಲಿಗೆ ಅಂತ ಕೂಡ ಆಗ್ತದೆ. ದೇರ್ ಅಂದರೆ ಅಲ್ಲಿ ಅಂತ ಕೂಡ ಆಗ್ತದೆ, ಅಲ್ಲಿಗೆ ಅಂತ ಕೂಡ ಆಗ್ತದೆ. ಕಮ್ here ಅಂದರೆ ಇಲ್ಲಿಗೆ ಬಾ, ಗೋ there ಅಂದರೆ ಅಲ್ಲಿಗೆ ಹೋಗು. ಗೆ ಅನ್ನೋದಕ್ಕೆ ನಾವು ಏನನ್ನು ಬಳಸುವುದಿಲ್ಲ.
ಸರಿನಾ? ಸರಿ, ಈ ವಿಡಿಯೋಗೆ ಇಷ್ಟು ನಿಯಮಗಳು ಸಾಕು. ನಾನು ಏನು ಹೇಳ್ಕೊಟ್ಟಿದ್ದೇನೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗದೇ ಇದ್ದರೆ ಪುನಃ ಒಮ್ಮೆ ವಿಡಿಯೋವನ್ನು ನೋಡಿ, ಆಯಿತಾ?